ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಗೋವಾ ರಾಜ್ಯದಲ್ಲಿ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಖಂಡಿಸಿದ ರಾಮನಗರ ಕರ್ನಾಟಕ ರಾಜ್ಯೋತ್ಸವ ಸಮಿತಿ. ಗೋವಾ ರಾಜ್ಯದಲ್ಲಿರುವ ಕನ್ನಡಿಗರ ಮೇಲೆ ಆಗುವ ಅನ್ಯಾಯ ಹಾಗೂ ಕನ್ನಡ ಭಾಷೆ ನಿಂದನೆ, ಜಾತಿ ನಿಂದನೆ ಮಾಡುವ ಗೋವಾದ ರೆವಲ್ಯೂಷನರಿ ಗೋನ್ಸ್ ಪ್ರಮುಖ ಮನೋಜ್ ಪರಬ್ ಹೇಳಿಕೆ ಖಂಡಿಸಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಜೋಡಿ ತಾಲೂಕಿನ ರಾಮನಗರ ಕರ್ನಾಟಕ ರಾಜ್ಯೋತ್ಸವ ಸಮಿತಿ ವತಿಯಿಂದ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ರಾಮನಗರ ಪಿಡಿಒ ಮುಖಾಂತರ ಮನವಿ ಸಲ್ಲಿಸಿದರು. ಕರ್ನಾಟಕದ ಕನ್ನಡಿಗರು ತಮ್ಮ ಜೀವನೋಪಾಯಕ್ಕಾಗಿ, ಉದ್ಯೋಗಕ್ಕಾಗಿ ಗೋವಾದಲ್ಲಿ ನೆಲೆಸಿರುತ್ತಾರೆ. ಕಷ್ಟಪಟ್ಟು ದುಡಿಯುವ ಕಾರ್ಮಿಕರನ್ನು, ಹೂಹಣ್ಣು ವ್ಯಾಪಾರಸ್ಥರನ್ನು, ಕೆಲಸಕ್ಕೆ ಹೋಗುವ ಹೆಣ್ಣು ಮಕ್ಕಳನ್ನು ಗೋವಾದ ರೆವಲ್ಯೂಷನರಿ ಗೋನ್ಸ್ ಸಂಘಟನೆಯ ಪ್ರಮುಖ ಮನೋಜ್ ಪರಬ್ ಅವರು ನಮ್ಮ ಕನ್ನಡಿಗರಿಗೆ ತೊಂದರೆ ಕೊಡುತ್ತಿದ್ದು, ಪದೇ ಪದೇ ನಮ್ಮವರನ್ನು ಘಾಟಿ ಎಂದು ಹೀಯಾಳಿಸುತ್ತಿದ್ದು, ಜನರ ಮಧ್ಯೆ ಜಗಳದ ವಿಷಬೀಜ ಬಿತ್ತುತ್ತಿದ್ದಾನೆ. ತನ್ನ ರಾಜಕೀಯಕ್ಕಾಗಿ ಕನ್ನಡಿಗರಿಗೆ ಮಾನಸಿಕ ಹಿಂಸೆ ಕೊಡುವುದಲ್ಲದೆ ಅಲ್ಲಿ ದುಡಿದು ತಿನ್ನುವ ಲಮಾಣಿ ಹೆಣ್ಣು ಮಕ್ಕಳಿಗೆ, ಜನರನ್ನು ತುಚ್ಛ ರೀತಿಯಲ್ಲಿ ಮಾತನಾಡಿ ಜಾತಿ ನಿಂದನೆ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುತ್ತಿದ್ದಾರೆ. ಕರ್ನಾಟಕದ ಕನ್ನಡಿಗರು ಗೋವಾ ಜನರ ಜೊತೆಯಲ್ಲಿ ಅನ್ಯೋನ್ಯವಾಗಿ ಸಹೋದರ ಭಾವದಿಂದ ನಡೆದುಕೊಂಡು ಹೋಗುವವರಿಗೆ ಕಿರುಕುಳ ನೀಡುತ್ತಿದ್ದಾನೆ. ಸಂಘಟನೆಯ ಪ್ರಮುಖ ಮನೋಜ್ ಪರಬ್ ಮತ್ತೆ ಕನ್ನಡಿಗರ ಮೇಲೆ ವಾಗ್ದಾಳಿ ನಡೆಸುತ್ತಿದ್ದಾರೆ. ಅವರು ಸಮಾಜದಲ್ಲಿ ಶಾಂತತೆಗೆ ಭಂಗ ಮಾಡುತ್ತಿದ್ದರಿಂದ ತಾವು ದಯಮಾಡಿ ಭಾಷೆ ನಿಂದನೆ, ಜಾತಿ ನಿಂದನೆ, ಹೆಣ್ಣು ಮಕ್ಕಳ ನಿಂದನೆ ಹಾಗೆ ಕನ್ನಡಿಗ ವ್ಯಾಪಾರಸ್ಥರಿಗೆ ತೊಂದರೆ ಕೊಡುವವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಹಾಗೆ ಗೋವಾದಲ್ಲಿರುವ ಕನ್ನಡಿಗರ ಮೇಲೆ ಮತ್ತೆ ದಬ್ಬಾಳಿಕೆ ನಡೆದರೆ ರಾಮನಗರ ಅನ್ಮೋಡ್ ಗಡಿಭಾಗದ ಚೆಕ್ಪೋಸ್ಟ್ ಮೂಲಕ ಕರ್ನಾಟಕದಿಂದ ಸಾಗುವ ದಿನಚರಿ ವಸ್ತುಗಳನ್ನು ಸಾಗದಂತೆ ತಡೆಹಿಡಿಯಲಾಗುವುದು. ಆದ್ದರಿಂದ ಕನ್ನಡಿಗರ ಸುರಕ್ಷತೆಗಾಗಿ ಗೋವಾ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಸಮಸ್ಯೆ ಬಗೆಹರಿಸಬೇಕಾಗಿ ಮುಖ್ಯಮಂತ್ರಿಯವರಿಗೆ ಆಗ್ರಹಿಸಿದ್ದಾರೆ.